ಆತ್ಮೀಯರಿಗೆ ಜ್ಯೋತಿಷ್ಪಥ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ Ajith Karanth. ಮಕರ ರಾಶಿಯವರಿಗೆ ವಿಶ್ವಾವಸುನಾಮ ಸಂವತ್ಸರ ಹೇಗಿದೆ ಅಂತ ನೋಡೋಣ. ನಿಮ್ಮ ರಾಶಿಗೆ ಮೂರನೆಯ ಮನೆಯಲ್ಲಿ ಅಂದರೆ ಮೀನರಾಶಿಯಲ್ಲಿ ಷಡ್ಗ್ರಹ ಯೋಗ ಯುಗಾದಿಯ ಹಿಂದಿನ ದಿವಸ ಸಂಭವಿಸುತ್ತೆ. ಅದನ್ನು ಅವಲೋಕಿಸಿಕೊಂಡು ಫಲ ನಿರೂಪಣೆಯನ್ನು ಮಾಡುವುದಾದರೆ, ಮೂರನೆಯ ಮನೆಯಲ್ಲಿ ರವಿ, ಚಂದ್ರ, ಬುಧ, ಶುಕ್ರ, ಶನಿ, ರಾಹು ಇವುಗಳ ಸಮಾಗಮ ಬಹಳ ವಿಶೇಷ. ಅಂದರೆ ಇದುವರೆಗೆ ದ್ವಿತೀಯದ ಶನಿಯ ಕಾಟದಿಂದ ಬಹಳ ಸಂತ್ರಸ್ತರಾದಂತಹ ನೀವು ಈಗ ಮೂರನೇ ಮನೆಗೆ ಶನಿ ಪದಾರ್ಪಣೆ ಮಾಡುವಾಗ ಒಳ್ಳೆಯ ಸುಖವನ್ನು ಅನುಭವಿಸ್ತೀರಿ. ಶನಿ ಮಹಾಶಯ ನಿಮಗೆ ಅತ್ಯಂತ ಭೋಗವನ್ನು, ಲಾಭವನ್ನು ತಂದುಕೊಡ್ತಾನೆ. ಆದ್ದರಿಂದ ಮಕರ ರಾಶಿಯವರು ಈ ವರ್ಷದಲ್ಲಿ ಒಂದು ಒಳ್ಳೆಯ ನಿಟ್ಟುಸಿರನ್ನು ಬಿಡಬಹುದಾದಂತಹ ಕಾಲ. ನೋಡಿ, ಫಲ ಹೀಗಿದೆ. ಸ್ಥಾನಪ್ರಾಪ್ತಿ, ರಿಪುಕ್ಷಯ ಮತ್ತು ಒಳ್ಳೆಯ ಆರೋಗ್ಯ, ಸುದೀರ್ಘವಾಗಿ ಬಾಧಿಸ್ತಿದ್ದಂತಹ ಅನೇಕ ರೋಗ ಬಾಧೆಗಳೆಲ್ಲ ನಿವಾರಣೆಯಾಗುವಂತಹ ಕಾಲ. ಹಾಗೆ ಸ್ತ್ರೀ ಲಾಭ, ವಸ್ತ್ರಲಾಭ ಮತ್ತು ಸುಖವನ್ನು ಪಡುವಂತಹ ಕಾಲ, ಅರ್ಥ ಲಾಭ, ಸರ್ವತ್ರ ವಿಜಯ. ಇನ್ನು ಸ್ತ್ರೀ ಸೌಖ್ಯ, ಮಣಿಲಾಭ ಮತ್ತು ಧೈರ್ಯ, ತೇಜೋ ಯಶೋವೃದ್ಧಿ ಮತ್ತು ಎಲ್ಲ ಕಡೆ ಬಲವನ್ನು ಸಂಪಾದನೆ ಮಾಡುವಂತಹ ಕಾಲ. ಮನಸ್ಸೌಖ್ಯವನ್ನು ಅನುಭವಿಸ್ತೀರಿ. ಬುದ್ಧಿಯಿಂದ ಯತ್ನಿಸಿದ ಕಾರ್ಯದಲ್ಲಿ ನೀವು ಸಿದ್ಧಿಯನ್ನು ಕಾಣ್ತೀರಿ. ಇನ್ನು ಸಂತಾನ ಇಲ್ಲ ಎನ್ನುವಂತಹ ಚಿಂತೆಯಲ್ಲಿರಬಹುದಾದ ಮಕರ ರಾಶಿಯವರಿಗೆ ಒಳ್ಳೆಯ ಕಾಲ, ಸಂತಾನ ಪ್ರಾಪ್ತಿ ಯೋಗ ಇದೆ, ಒಳ್ಳೆಯ ಆರೋಗ್ಯ ಹಾಗೂ ಸುಖ ಪ್ರಾಪ್ತಿ ಎನ್ನುವಂಥದ್ದು. ಆದರೆ ಸ್ವಲ್ಪ ಮಟ್ಟಿನ ಜಾಗ್ರತೆಯನ್ನು ವಹಿಸಬೇಕಾದ್ದೇನು ಅಂದರೆ, ನೃಪರಾತಿತಃ ಅಂದರೆ ನಮ್ಮನ್ನು ಯಾರು ಆಳ್ತಾ ಇದ್ದಾರೋ ಅಂತಹ ಆಡಳಿತ ವರ್ಗದವರಿಂದ ಸ್ವಲ್ಪ ಮಟ್ಟಿಗೆ ಭೀತಿ ಬಂದೊದಗೀತು. ಆದರೆ ದುಃಖ ಪಡಬೇಕಾಗಿಲ್ಲ, ಚಿಂತೆ ಪಡಬೇಕಾಗಿಲ್ಲ. ಉಳಿದ ಎಲ್ಲ ಗ್ರಹಸ್ಥಿತಿ ಬಹಳ ಚೆನ್ನಾಗಿಯೇ ಇದೆ. ರಾಜಸನ್ಮಾನ ಮತ್ತು ಐಶ್ವರ್ಯ, ನಿಮ್ಮ ನಿಮ್ಮ ಕರ್ಮದಲ್ಲಿ ಧರ್ಮದಲ್ಲಿ ಮುನ್ನಡೆಯುವಂತಹ ಒಂದು ಯೋಗ ಭಾಗ್ಯ, ಯಾವಾಗಲೂ ಸಜ್ಜನರ ಸಹವಾಸ, ಇದೆಲ್ಲವನ್ನು ಕೂಡ ಪಂಚಮದ ಗುರು ನಿಮಗೆ ಅನುಗ್ರಹ ಮಾಡ್ತಾ ಇದ್ದಾನೆ. ಷಷ್ಠದ ಅಂಗಾರಕನು ನಿಮಗೆ ಪೂರಕವಾಗಿಯೇ ಇದ್ದಾನೆ. ರಿಪುಕಲಹ ನಿವೃತ್ತಿ ಅಂದರೆ ಪದೇ ಪದೇ ಆಗುತ್ತಿದ್ದಂತಹ ಅನೇಕ ಕಲಹಗಳಿಗೆ ಎಲ್ಲ ನಿವೃತ್ತಿ ಘೋಷಣೆಯಾಗುತ್ತೆ. ಇನ್ನು ಆ ಮೊದಲು ಹೇಳಿದ ಹಾಗೆ ರೋಗ ಶಾಂತಿ, ಇವೆಲ್ಲವೂ ಕೂಡ ಒಳ್ಳೆಯ ಫಲಗಳನ್ನು ನೀವು ಕಾಣ್ತೀರಿ. ಇನ್ನು ನವಮದ ಕೇತುವಿನ ಕಾರಣದಿಂದ ಸ್ವಲ್ಪ ಮಟ್ಟಿನ ದೈನ್ಯಾವಸ್ಥೆ, ಏಕಾದಶದ ಮಾಂದಿಯ ಕಾರಣದಿಂದ ಧನಪ್ರಾಪ್ತಿ, ಜೊತೆಗೆ ಸಂತಾನಕ್ಕಾಗಿ ಸ್ವಲ್ಪ ಮಟ್ಟಿನ ಚಿಂತೆ ಮೊದಲಿಗೆ ಇರುತ್ತೆ. ಅದು ಈ ವರ್ಷದಲ್ಲಿ ಅರ್ಧ ವರ್ಷ ಕಳೆದ ಬಳಿಕ ಅದು ಕೂಡ ನಿವೃತ್ತಿಯಾಗತ್ತೆ. ಇನ್ನು ಸೋದರ ಕಲಹ, ಇದು ನೀವು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಬೇಕಾದಂತಹ ಒಂದಂಶ. ಸೋದರ ಕಲಹ ಸ್ವಲ್ಪ ಸಂಭವ ಇದೆ, ಅದಕ್ಕೆ ಮುನ್ನೆಚ್ಚರಿಕೆಯನ್ನು ನೀವು ವಹಿಸಬಹುದಾಗತ್ತೆ.
ಇನ್ನು ಆದಾಯ ವ್ಯಯ ಹೇಗಿದೆ ಅಂದರೆ 15ಕ್ಕೆ 8 ಆದಾಯ ಮತ್ತು 15ರಲ್ಲಿ 14 ವ್ಯಯ. ಇದು ನಿಮ್ಮ ಯೋಗ ಫಲ. ಈ ಆದಾಯ ಮತ್ತು ವ್ಯಯ ಕೇವಲ ಧನಕ್ಕೆ ಸಂಬಂಧಿಸಿದ್ದಲ್ಲ, ಧನ, ವಿದ್ಯೆ ಮತ್ತು ಆಯುಸ್ಸು, ಆರೋಗ್ಯ ಇವುಗಳೆಲ್ಲವನ್ನೂ ಕೂಡ ಕ್ರೋಢೀಕರಿಸಿ ನಾವು ಈ ಫಲವನ್ನು ಹೇಳಬಹುದಾಗತ್ತೆ. ಇನ್ನು ಲತ್ತಾ ಕಾಲಗಳು ಹೇಗಿದ್ದಾವೆ ಅಂತ ನೋಡಿದರೆ, ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ ನಿಮಗೆ 16/8/25ರಿಂದ 30/8/25ರವರೆಗೆ ರವಿಲತ್ತ. ಶ್ರವಣ ನಕ್ಷತ್ರದವರಿಗೆ 30/8/25ರಿಂದ 13/9/25ರವರೆಗೆ. ಧನಿಷ್ಠಾ ನಕ್ಷತ್ರ ಮಕರ ರಾಶಿ ನಿಮಗೆ 13/9/25ರಿಂದ 27/9/25ರವರೆಗೆ ರವಿಲತ್ತ ಕಾಲ. ಇದರ ಫಲ ಸರ್ಕಾರದಿಂದ ತೊಂದರೆ, ಅಧಿಕಾರಿ ವರ್ಗದವರಿಂದ ಹಾನಿ ಮತ್ತು ಪಿತೃವಿಗೆ ಸಂಕಷ್ಟ. ಸೂಕ್ತ ಪರಿಹಾರ ಸೂರ್ಯಾರಾಧನೆ, ಆದಿತ್ಯ ಹೃದಯ ಪಠನ. ಇನ್ನು ಕುಜಲತ್ತ ಕಾಲ ಹೇಗಿದೆ ಅಂದರೆ ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ ಇವರಿಗೆ 7/12/2025ರಿಂದ 25/12/25, ಶ್ರವಣ ನಕ್ಷತ್ರದವರಿಗೆ 25/12/25ರಿಂದ 11/1/2026, ಧನಿಷ್ಠ ನಕ್ಷತ್ರ ಮಕರ ರಾಶಿ ಇವರಿಗೆ 11/1/2026ರಿಂದ 28/1/2026. ಇಲ್ಲಿಯವರೆಗೆ ಕುಜಲತ್ತ ಕಾಲ. ಇದರ ಫಲ ದೇಹದಲ್ಲಿ ಉಷ್ಣಪೀಡೆ ಮತ್ತು ಸಹೋದರರಿಂದ ಸಂಕಷ್ಟ, ಸಹೋದರರಿಗೆ ಸಂಕಷ್ಟ. ಸೂಕ್ತ ಪರಿಹಾರ ನಾಗಾರಾಧನೆ, ಸುಬ್ರಹ್ಮಣ್ಯನ ಸೇವೆ ಹಾಗೂ ಸಾಧ್ಯ ಇದ್ದವರು ತಾಮ್ರದಲ್ಲಿ ಪದ್ಮವನ್ನು ರಚಿಸಿ ಅದನ್ನು ದಾನ ಮಾಡುವುದು. ಈ ಯುಗಾದಿಯಿಂದ ಉತ್ತರಾಷಾಢ ನಕ್ಷತ್ರದವರಿಗೆ 25/4/2025ರವರೆಗೆ ಶುಕ್ರಲತ್ತ ಕಾಲ. 25/4/25ರಿಂದ 16/5/25ರವರೆಗೆ ಶ್ರವಣ ನಕ್ಷತ್ರದವರಿಗೆ, 16/5/25ರಿಂದ 31/5/2025ರವರೆಗೆ ಧನಿಷ್ಠಾ ನಕ್ಷತ್ರ ಮಕರ ರಾಶಿ ಇವರಿಗೆ ಶುಕ್ರಲತ್ತ ಕಾಲಫಲ. ಸಂಗಾತಿಗೆ ಪೀಡೆ, ದಾಂಪತ್ಯ ಕಲಹ ಇದಕ್ಕೆ ಒದಗಬಹುದಾದ ಫಲಗಳು. ಪರಿಹಾರ ಗೋಸೇವೆ, ದುರ್ಗಾರಾಧನೆ ಮತ್ತು ರಜತ ದಾನ, ಬೆಳ್ಳಿಯ ದಾನ ಮಾಡುವುದರಿಂದ ಈ ದೋಷದಿಂದ ನಿವಾರಣೆಯನ್ನು ನೀವು ಕಾಣಬಹುದಾಗತ್ತೆ. ವರ್ಷ ಪೂರ್ತಿಯಾಗಿ ಮಹಾವಿಷ್ಣುವಿನ ಆರಾಧನೆ, ದತ್ತಾತ್ರೇಯರ ಆರಾಧನೆ ಮತ್ತು ದತ್ತಾತ್ರೇಯರ ಕ್ಷೇತ್ರ ಸಂದರ್ಶನ, ಭದ್ರಕಾಳಿಯ ಆರಾಧನೆ, ವೀರಭದ್ರ ದರ್ಶನ ಮತ್ತು ಪ್ರತ್ಯಂಗಿರಾ ಸೇವೆ ಇವುಗಳನ್ನು ಮಾಡುವುದರಿಂದ ಮಕರ ರಾಶಿಯವರು ನಿಮಗೆ ಇರಬಹುದಾದಂತಹ ಅನಿಷ್ಟಗಳನ್ನು ನಿವಾರಿಸಿಕೊಂಡು ಇಷ್ಟಾರ್ಥ ಸಿದ್ಧಿಯನ್ನು ಪಡೆಯುವಂತಹ ಕಾಲ. ಸುಲಭವಾಗಿ ಮಾಡಬಹುದಾದ ಅನುಷ್ಠಾನ ಓಂ ನಮೋ ಭಗವತೆ ವಾಸುದೇವಾಯ.
ಓಂ ನಮೋ ಭಗವತೆ ವಾಸುದೇವಾಯ ಎನ್ನುವ ದ್ವಾದಶಾಕ್ಷರಿ ಮಂತ್ರ ಪಠನದಿಂದ ಮಕರ ರಾಶಿಯವರು ನಿಮಗೆ ಇರಬಹುದಾದಂತಹ ಅಲ್ಪ ಸ್ವಲ್ಪ ತೊಂದರೆಗಳಿಂದ ದೂರ ಉಳಿದು ಅತ್ಯಂತ ಸುಖವಾದಂತಹ ಶ್ರೇಯಃಪ್ರದವಾದಂತಹ ಜೀವನವನ್ನು ಸಾಗಿಸ್ತೀರಿ. ಮತ್ತೊಮ್ಮೆ ವಿಶ್ವಾವಸುನಾಮ ಸಂವತ್ಸರ ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸಲಿ ಎನ್ನುವುದಾಗಿ ಹಾರೈಸ್ತೇನೆ. ಧನ್ಯವಾದಗಳು.